ಒಂದು ಊರಿನಲ್ಲಿ ಧನು ಹಾಗೂ ಸೀತಾ ಎಂಬ ಅಣ್ಣ ತಂಗಿ ಇದ್ದರು. ಇವರ ಅಪ್ಪ ಅಮ್ಮ ದೂರದ ಊರಿಗೆ ಕೆಲಸಕ್ಕೆಂದು ಹೋಗಿದ್ದರು. ಧನು ತಂಗಿಗೆ ಹೀಗೆ ಹೇಳುತ್ತಾನೆ, ಪುಟ್ಟಿ, ಅಪ್ಪ ಯಾವಾಗಲೂ ಹೇಳ್ತಾ ಇದ್ರಲ್ಲ, ಊರಿಂದ ದೂರ ಇರೋ ಕಾಡಲ್ಲಿ ಒಬ್ಬ ಮಾಂತ್ರಿಕನ ಮನೆ ಇದೆ. ಆ ಮಾಂತ್ರಿಕನ ಮನೆಗೆ ಹೋಗೋದಕ್ಕೆ ಈ ಊರಿನ ಜನ ತುಂಬ ಹೆದರ್ತಾರೆ. ಆ ಮಾಂತ್ರಿಕನ ಅಡುಗೆ ಮನೆ ವಿಶೇಷತೆ ಬಗ್ಗೆ ಎಲ್ಲರೂ ಮಾತಾಡ್ತಾರೆ. ಅದೇನು ವಿಶೇಷತೆ ಅಂತ ನಾನು ತಿಳ್ಕೊಳ್ಳೇಬೇಕು. ಹೌದು ಅಣ್ಣ, ದೊಡ್ಡಪ್ಪನು ಹಾಗೆ ಹೇಳ್ತಾ ಇದ್ರು. ಆ ಮನೆ ಹತ್ರ ಹೋಗಕ್ಕೆ ಯಾರಿಗೂ ಧೈರ್ಯ ಇಲ್ಲ. ಹೇಗಿದ್ರು ಅಪ್ಪ ಅಮ್ಮ ಮನೇಲಿಲ್ಲ, ನಾವಿಬ್ರು ಹೋಗ್ಬೋದಿತ್ತು. ಹೌದು ಸೀತಾ, ಇವತ್ತು ಹೋಗ್ಲೇಬೇಕು. ಕತ್ತಲೆಯಲ್ಲಿ ಆ ಅರಮನೆ ಬಹಳ ಬೆಳಕಿನಿಂದ ಹೊಳಿತಾ ಇರುತ್ತೆ ಅಂತೆ. ಹೀಗೆ ರಾಮು ಹಾಗೂ ಸೀತಾ ಆ ಮಾಂತ್ರಿಕನ ಅರಮನೆಯನ್ನು ನೋಡೋದಕ್ಕೆ ಮನೆಯಿಂದ ಹೊರಡ್ತಾರೆ. ಆ ಅರಮನೆ ಬಹಳ ದೂರವಿತ್ತು. ಧನು ಹಾಗೂ ಸೀತಾ ಇಬ್ಬರೇ ಕಾಡಿನ ಮಧ್ಯೆ ನಡೆದುಕೊಂಡು ಹೋಗುತ್ತಿದ್ದರು. ಧನು ಹಾಗೂ ಸೀತಾ ಬಹುದೂರ ನಡೆದುಕೊಂಡು ಬಂದು ಅರಮನೆಗೆ ತಲುಪಿದರು. ಧನು ಹಾಗೂ ಸೀತಾ ಭಯದಿಂದಲೇ ಮಾಂತ್ರಿಕನ ಅರಮನೆ ಒಳಗೆ ಬಂದರು. ಪುಟ್ಟಿ, ಈ ಅರಮನೆ ನೋಡು, ಎಷ್ಟು ಸುಂದರವಾಗಿದೆ ಅಲ್ವಾ? ಹೌದು ಅಣ್ಣ, ಈ ಅರಮನೆ ತುಂಬಾ ಸುಂದರವಾಗಿದೆ. ಆದರೆ ಮಾಂತ್ರಿಕ ಒಬ್ಬನೇ ಇಲ್ಲಿ ಇರ್ತಾನ? ಹೇಗಿರ್ತಾನೆ? ಮಾಂತ್ರಿಕನ ಅಡುಗೆ ಮನೆಯಿಂದ ಜೋರಾದ ಶಬ್ದಗಳು ಕೇಳಿ ಬರುತ್ತಿರುತ್ತದೆ. ಮಾಂತ್ರಿಕನಿಗೆ ಅರಮನೆಗೆ ಯಾರೋ ಬಂದಿದ್ದಾರೆಂದು ಸಂದೇಹ ಬರುತ್ತದೆ. ಯಾರು ನನ್ನ ಅಡುಗೆ ಮನೆಗೆ ಬಂದಿದ್ದು? ಇಲ್ಲಿಂದ ಹೊರಟು ಹೋಗಿ ಎಂದು ಮಾಂತ್ರಿಕ ಕೋಪದಿಂದ ಉತ್ತರಿಸುತ್ತಾನೆ. ಇದನ್ನು ಕೇಳಿ ಧನು ಹಾಗೂ ಸೀತಾ ಭಯಗೊಂಡು, ನಾವು ನಿಮ್ಮನ್ನು ನೋಡಲು ಬಂದಿದ್ದೇವೆ, ನೀವು ತಯಾರಿಸುವ ಅಡುಗೆಯನ್ನು ಸವಿಯಲು ಬಂದಿದ್ದೇವೆ, ನಮಗೆ ಆಹಾರವನ್ನು ನೀಡಿ. ಮಾಂತ್ರಿಕ ಮಕ್ಕಳ ಮುಂದೆ ಪ್ರತ್ಯಕ್ಷವಾಗುತ್ತಾನೆ. ಮಕ್ಕಳು ಮಾಂತ್ರಿಕನನ್ನು ಆಶ್ಚರ್ಯದಿಂದ ನೋಡುತ್ತಿರುತ್ತಾರೆ.
ಮಾಂತ್ರಿಕ ಮಕ್ಕಳಿಗೆ ಮಾಯಾಜಾಲದ ಮೂಲಕ ಅನ್ನವನ್ನು ತಯಾರಿಸಿ ತಿನ್ನಲು ಹೇಳುತ್ತಾನೆ. ಮಾಂತ್ರಿಕ ಮಕ್ಕಳಿಗೆ ಹೀಗೆ ಹೇಳುತ್ತಾನೆ, ಮಕ್ಕಳೇ, ಇದು ಮಾಯಾ ಅನ್ನ. ನೀವು ಇದನ್ನು ತಿಂದರೆ ನಿಮ್ಮ ಆಸೆಗಳು ಎಲ್ಲ ನನಸಾಗುತ್ತದೆ. ಧನು ಮೊದಲಿಗೆ ಈ ಮಾಂತ್ರಿಕನ ಮಾತನ್ನು ನಂಬುವುದಿಲ್ಲ. ಧನು ಮತ್ತು ಸೀತಾ ಅನ್ನವನ್ನು ತಿನ್ನುತ್ತಾರೆ. ಅವರು ತಮ್ಮ ಕನಸುಗಳನ್ನು ಪ್ರತ್ಯಕ್ಷವಾಗಿ ಕಾಣುತ್ತಾರೆ. ಧನು ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಕಾಣುತ್ತಿರುತ್ತಾನೆ. ಹಾಗೆ ಸೀತಾ ಅದೇ ಹಳ್ಳಿಯಲ್ಲಿ ಜನರ ಸಮಸ್ಯೆಗಳನ್ನು ಪರಿಹರಿಸುವ ನಾಯಕಿಯಾಗಿ ಕಾಣುತ್ತಿರುತ್ತಾಳೆ. ಮಾಂತ್ರಿಕ ನಗುತ್ತಾ, ಇದು ಕೇವಲ ಕನಸು ಅಷ್ಟೇ. ಈ ಕನಸು ನನಸಾಗಬೇಕಾದರೆ ನೀವು ಬಹಳಷ್ಟು ಶ್ರಮಿಸಬೇಕು. ಈ ಮಾಯಾ ಅನ್ನದಿಂದ ನಿಮ್ಮ ಕನಸು ಏನು ಎಂಬುದನ್ನು ತಿಳಿಯಬಹುದು. ಆದರೆ ಆ ಕನಸನ್ನು ನನಸಾಗಿಸಬೇಕಾಗಿರುವುದು ನಿಮ್ಮ ಜವಾಬ್ದಾರಿ. ಹೌದು ಮಾಂತ್ರಿಕ, ನಾವು ಇದನ್ನು ಎಂದಿಗೂ ಮರೆಯುವುದಿಲ್ಲ. ಧನು ಹಾಗೂ ಸೀತಾಗೆ ಮಾಂತ್ರಿಕ ಒಬ್ಬ ಕ್ರೂರಿ ಹಾಗೂ ಕೆಟ್ಟವನು ಎಂದುಕೊಂಡಿದ್ದರು. ಆದರೆ ಮಾಂತ್ರಿಕನನ್ನು ಭೇಟಿಯಾಗಿ ಅದೆಲ್ಲ ಸುಳ್ಳು ಎಂಬುದು ತಿಳಿಯಿತು. ಮಾಂತ್ರಿಕ ಒಬ್ಬ ಒಳ್ಳೆ ಮನುಷ್ಯ ಎಂದು ತಿಳಿದು ಮಕ್ಕಳು ಮಾಂತ್ರಿಕನ ಆಶೀರ್ವಾದವನ್ನು ಪಡೆದು ಅಲ್ಲಿಂದ ಸಂತೋಷದಿಂದ ಹೊರಡುತ್ತಾರೆ.